ನಮಗೂ ಟೈಮ್ ಟು ಟೈಮ್ ವಿಡಿಯೋ ಹಾಕಿ ಖುಷಿ ಆಗ್ತದೆ. Daily video
time to time ಗೊತ್ತಿದೆಲ್ಲ ನಮ್ಮ ಗಾಡೀಲಿ.
ಯಾಕಂದ್ರೆ ನಾವಂತೂ ಬಾಕಿಯವ್ರಿಗೆ ಗೊತ್ತಿಲ್ಲ, ನಾವಂತೂ ಡೈಲಿ ವೇಟ್ ಮಾಡ್ತಾ ಇರ್ತೇವೆ. 6 ಗಂಟೆಗೆ, 4 ಗಂಟೆಗೆ, ರಾತ್ರಿ 8 ಗಂಟೆಗೆಲ್ಲ ನೋಡ್ತಾ ಇರ್ತೀವಿ.
ಇನ್ನೊಂದು ನಮ್ಮ ಗಾಡೀಲಿ ಟೈಮ್ ಟು ಟೈಮ್ ವಿಡಿಯೋ ಹಾಕಕ್ ಮ್ಯಾಗಿ ಮಾಡ್ತಾ ಕೂತಿದೀವಿ. ಇಲ್ಲಿ ನಮ್ಮ ಭಟ್ರು ಮ್ಯಾಗಿ ಮಾಡ್ತಿರೋದು. RNS college ನೋಡಿ ಆ ಗಾಡಿ. 3:30 ಬೆಳಗ್ಗೆಯಿಂದ ಬಂದಿದ್ದಕ್ಕೆ ಇವಾಗ ಕ್ರೇನ್ ಬಂದು ಒಂದು ಕಲ್ಲು ತೆಗೆದಿದ್ದಾರೆ. ಇನ್ನು 13 ಕಲ್ಲೇನೈತೆ ಟೋಟಲು. ನೋಡಿ ಕಾಣ್ತಿರ್ಬೋದು ನೋಡಿ, ಲೈಟ್ ಹಾಕಿದ್ರು. ಲೈಟೆಲ್ಲ ಹಾಕಿದ್ರು. ಬನ್ನಿ, ಟೈಮ್ ಬೇರೆ ಆಯಿತು. ಇನ್ನು ಒಳಗೋಗಿ ದರ್ಶನ ಮಾಡಿಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬರೋಣ. ನಮ್ಮ ತಮ್ಮ ಬಂದಿದ್ದ, ತಮ್ಮ ಅಲ್ಲೆಲ್ಲ ಇದ್ರಾಗ ಹೋಗಿ.
ಶಕ್ತಿಯುತವಾದ ಪ್ರಶಾಂತವಾದ ಭಕ್ತಿ ಪುರಸ್ಸರವಾದ ಶ್ರೀ ಕ್ಷೇತ್ರ ಎನಿಸಿಕೊಂಡಿದೆ.
ಹಾಯ್ ಸ್ನೇಹಿತರೆ, welcome to SL truck vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ. ಲಾಸ್ಟ್ ವಿಡಿಯೋ ನಾನು ಮುರುಡೇಶ್ವರಕ್ಕೆ ಲೋಡ್ ಮಾಡ್ಕೊಂಡು ನೆಲಮಂಗ್ಲ ಬಿಟ್ಟಿದ್ದೆ. ರಾತ್ರಿ 1 ಗಂಟೆ ಆಗಿತ್ತು. 12:30 1 ಗಂಟೆಗೆ ಬಿಟ್ಟು ವಿಡಿಯೋ. ಈಗ ಅಲ್ಲಿಂದ ಕಂಟಿನ್ಯೂ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇವಾಗ ಎಲ್ಲಿದ್ದೀವಪ್ಪ ಅಂದರೆ ಘಾಟ್ ಇಳಿಸ್ತಾ ಇದ್ದೀನಿ, ಶಿರಾಡಿ ಘಾಟು. ನಮ್ಮ ತಮ್ಮನ ಜೊತೇಲಿ ಬಂದಿದ್ದ, ನಮ್ಮ ತಮ್ಮನೇ ವಿಡಿಯೋ ಮಾಡ್ತಿರೋದಿವಲ್ಲ. ಬನ್ನಿ ಘಾಟ್ ಇಳಿಸಿ ಆರಾಮಾಗಿ ಹೋಗೋಣ. ಇನ್ನೇನು ಘಾಟ್ ಇಳಿಸಿ ರೆಸ್ಟ್ ತಗೊಳ್ಳೋಷ್ಟೇ, ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಘಾಟ್ ಇಳಿಸಿ ಸ್ನಾನ ಗೀನ ಮಾಡ್ಕೊಂಡು ಸಾಯಂಕಾಲನೇ ಬಿಡೋದು. ಈ ಬಿಸಿಲಲ್ಲಿ ಓಡ್ಸೋಕ್ಕಂತೂ ಹೋಗಲ್ಲ. ಸಾಯಂಕಾಲ ಬಿಟ್ಟು ಆರಾಮಾಗಿ ನಾಳೆ ಬೆಳಗ್ಗೆ ಹೋಗಿ ಖಾಲಿ ಮಾಡೋದು ಮುರುಡೇಶ್ವರಕ್ಕೆ. ಒಟ್ಟು ಸ್ನಾನ ಗೀನೆಲ್ಲ ಮಾಡ್ಕೊಂಡೆ ಬಿಡೋದು ಘಾಟ್ ಇಳಿಸ್ಬಿಟ್ಟು. ನಮ್ದು ಇನ್ನೊಂದು ಗಾಡಿನೂ ಹಿಂದೆ ಬರ್ತೈತೆ, ಎರಡು ಗಾಡಿ ಜೊತೆಲೇ ಇದ್ದೀವಿ. ಒಟ್ಟಿನಲ್ಲಿ ಮುರುಡೇಶ್ವರವರೆಗೂ ಎರಡು ಗಾಡಿ ಜೊತೆಲೇ ಇರ್ತೀವಿ. ರಾತ್ರಿ ಬಂದ್ಬಿಟ್ಟು ಬೆಳ್ಳೂರು ಕ್ರಾಸಲ್ಲಿ ನಮ್ದು ಆ ಗಾಡಿ ಸಿಕ್ತು. ಬೆಳ್ಳೂರು ಕ್ರಾಸಲ್ಲಿ ನಿಲ್ಲಿಸಿ ಮಲಿಕೊಂಡಿದ್ರು. ಅಲ್ಲಿ ನಿಲ್ಲಿಸಿ ಎಬ್ಬಿಸಿ ನನ್ನ ತಮ್ಮನ್ನ ನಮ್ಮ ಗಾಡಿಗೆ ಕರ್ಕೊಂಡು ಹೋಯ್ತಾ ಇದ್ದೀನಿ. ಬನ್ನಿ ನಮ್ಮ ಘಾಟ್ ಜರ್ನಿಯನ್ನು ನೋಡೋಣ.
ಇವಾಗ ಘಾಟ್ ಇಳಿಸ್ಕೊಂಡು ಕೆಳಗೆ ಬಂದ್ವಿ. ಘಾಟಲ್ಲಿ ಇಳಿಸಿ ಕೆಳಗೆ ಬಂದಾಯಿತು. ಇಲ್ಲಿ ಸ್ವಲ್ಪ ನಿಲ್ಲಿಸಿ ಟಯರೆಲ್ಲ ಚೆಕ್ ಮಾಡ್ಕೊಂಡು, ಲೈನರ್ ಜಾಸ್ತಿ ಬಿಸಿ ಇದ್ದರೆ ಇಲ್ಲೇ ಒಂದು ಅರ್ಧ 1 ಅವರ್ ನಿಲ್ಸ್ಕೊಂಡು ನಾಷ್ಟ ಗೀಷ್ಟ ಮಾಡ್ಕೊಂಡು ಹೋಗೋದು. ಬಿಸಿ ಇಲ್ಲ ಅಂದರೆ ಮುಂದೆ ಹೋಗಿ ಅಲ್ಲಿ ಹೊಳೆ ನೀರು ಬರುತ್ತೆ ನೋಡಿ, ಇವೆಲ್ಲ ಹೊಳೆ ನೀರುಗಳು. ಮುಂದೆ ಅಡ್ವೊಳೆ ಅಂತ ಬರುತ್ತೆ, ಅಲ್ಲಿ ನಿಲ್ಲಿಸಿ ಸ್ನಾನ ಗೀನ ಮಾಡ್ಕೊಂಡು ಹೋಗೋದು. ಸದ್ಯಕ್ಕೆ ಇಲ್ಲಿ ನಿಲ್ಲಿಸ್ಬಿಟ್ಟು, ನಾನು ಯಾವಾಗಲೂ ಅಷ್ಟೇ ಘಾಟ್ ಇಳಿಸ್ಕೊ ಬಂದಂದರೆ ಇಲ್ಲಿ ನಿಲ್ಲಿಸ್ಬಿಟ್ಟು ಟೈರ್ ಚೆಕ್ ಮಾಡ್ಕೊಂಡೇ ಹೋಗೋದು. ನೋಡಿ ಇಲ್ಲಿ ಗಾಡಿ ನಿಲ್ಲಿಸಿದ್ದೀವಿ. ಟೈರಲ್ಲಿ ನೋಡಿ ಲೈಟಾಗಿ ಹೊಗೆ ಬರ್ತೈತೆ ನೋಡಿದ್ರೆ. ಹಿಂದ್ಗಡೆ ಅವೆಲ್ಲ ಕಡಿಮೆ ಇದ್ದಾವೆ, ಮುಂದ್ಗಡೆ ಒಂದು ವೀಲ್ ಮಾತ್ರ ಒಂದು ಸ್ವಲ್ಪ ಲೈಟಾಗಿ ಹೊಗೆ ಬರ್ತೈತೆ. ಗಾಡಿ ಸಿಂಗಲ್ ವೀಲ್ ನಿಂತಿದೆ, ಒಂದು ಸ್ವಲ್ಪ ಗಾಡಿ ಸೀದಾ ಮಾಡಂತೇಳ್ರಿ.
ಹಾಯ್ ಸ್ನೇಹಿತರೆ, ಇವಾಗ ಎಲ್ಲಿದ್ದೀವಿ ನೋಡಿ, ಪಡುಬಿದ್ರೆ ಟೋಲಿಗೆ ಊಟಕ್ಕೆ ನಿಲ್ಸಿದ್ದೀನಿ, ಊಟ ಮಾಡೋಣ ಅಂತ. ಎರಡು ಗಾಡೀಲಿ ಇದೆ ನೋಡಿ. ಇವನು ನಮ್ಮ ತಮ್ಮ. ಈ ಟ್ರಿಪ್ಪು ನಮ್ಮ ತಮ್ಮನ ಜೊತೆಲಿ ಕರ್ಕೊಬಂದಿದ್ದೀವಿ. ಊಟ ಗೀಟ ಮಾಡ್ಕೊಂಡು ಹೋಗೋಣ ಅಂತ ಪಡುಬಿದ್ರೆ ಟೋಲಾಗಿ ನಿಲ್ಸ್ಕೊಂಡಿದ್ದೀವಿ. ಟೈಮ್ ಬಂದ್ಬಿಟ್ಟು ಒಬ್ಬೊಬ್ಬ 11:30 ನೋಡಿ. ಇದು ಪಡುಬಿದ್ರೆ ಟೋಲು. ಪಡುಬಿದ್ರೆ ಟೋಲಾಗಿ ನಿಲ್ಸ್ಕೊಂಡು ಊಟ ಮಾಡೋಣ ಅಂತ ನಿಲ್ಸ್ಕೊಂಡು ಕೂತಿದ್ದೀವಿ. ಬನ್ನಿ, ಊಟ ಗೀಟ ಮಾಡ್ಕೊಂಡು ಆರಾಮಾಗಿ ಹೋಗೋಣ. ಒಂದು 120 ಕಿಲೋಮೀಟ್ರ್ ಐತೆ ಮುರುಡೇಶ್ವರ. 120 ಕಿಲೋಮೀಟ್ರ್ ಹೋಗಿ ಮಲಿಕೊಳ್ಳೋದು, ನಾಳೆ ಬೆಳಗ್ಗೆ ಗಾಡಿ ಖಾಲಿ ಮಾಡಿಸೋದು. ಅಷ್ಟು ದೂರದಲ್ಲಿ ಹೋಗ್ಬಿಟ್ರೆ ನಮ್ಗೆ ನಾವು ಕಾಣಬೇಕು ಬೇಡ.
ನೋಡು, ಮೇನ್ ಬನೀನ್ ಭಾಷಾ ಕಾಣ್ಬೇಕು.
ಅಷ್ಟರಲ್ಲಿ ಎಲ್ಲರೂ ಚಿಕನ್ ಊಟ ತಿಂದು ಬರ್ರಿ. ನಮ್ಮ ಅಕ್ಬರ್ ಭಾಷಾ ನೋಡ್ರಿ ಕೂತ್ಕೊಂಡಿರೋದು. ಪಡುಬಿದ್ರೆ ಟೋಲಾಗಿ ಕೂತ್ಕೊಂಡು ಎಲ್ಲ ಚಿಕನ್ ತಿಂತಾ ಇದೀವಿ. ಎಲ್ಲರೂ ಚಿಕನ್ ತಿನ್ನಕ್ಕೆ ಬರ್ರಿ. ಕ್ಲೀನಾಗಿ ತೋರ್ಸಲ್ಲ,
ಮೇನ್ ಪೀಸ್
ಹಂಗೆಲ್ಲ ತೋರ್ಸಲ್ಲ, ಕ್ಲೀನಾಗಿ ತಟ್ಟೆಗಳು ಬರುತ್ತೆ.
ಹಾ, ಬರುತ್ತೆ.
ಹ್ಞೂ ಹಾಂ ಹ್ಞೂ ನಮ್ಮ ಮದುವೆ ಗಂಟು ತೋರ್ಸಪ್ಪ.
ಮದ್ವೆ ಗಂಡು.
ನಮ್ಮ ಮದುವೆ ಗಂಡವರು ಹೆಣ್ಣು ಹುಡುಕ್ತಾ ಇದ್ದಾರೆ, ಅದಕ್ಕೆ ಮದುವೆ ಗಂಡು. ಹೆಣ್ಣೆಲ್ಲೂ ಸಿಗ್ತಾ ಇಲ್ಲ. ಸರಿಯಾ, ನಿಮ್ಮ ಕಡೆ ಎಲ್ಲಾರು ಹೆಣ್ಣಿದ್ರೆ ಹೇಳ್ರಿ ಅವ್ರಿಗೆ. ಒಳ್ಳೆ ಹುಡುಗಿ ಬೇಕು, ಬಡವ್ರ ಹುಡುಗಿ ಬೇಕು. ಸಾಕಟ್ ಮಾಡು. ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಈಗ ಇಲ್ಲಿಂದ ಹೊರಡಬೇಕು ಪಡುಬಿದ್ರೆ ಟೋಲಲ್ಲಿ. ಟೈಮ್ ಬಂದು ಅಲ್ಲೇ 12 ಗಂಟೆ, ಈಗ 12, 12:15 ಆಗಿದೆ. ಆರಾಮಾಗಿ ಹೋಗೋಣ. ಇಲ್ಲಿಂದ ಸೀದಾ ನೆಕ್ಸ್ಟು ಭಟ್ಕಳ ಟೋಲು ತಪ್ಪಿದ್ರೆ ಮುರುಡೇಶ್ವರನೇ ಡೈರೆಕ್ಟ್ ನೆಕ್ಸ್ಟ್ ಸ್ಟಾಪು. ಬೇರೆ ಎಲ್ಲೂ ಸ್ಟಾಪ್ ಕೊಡೋಲ್ಲ. ಸೀದಾ ಒಂದೇ ಸಲ ಹೋಗ್ಬಿಡ್ಬೇಕು. ಮತ್ತೆ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಬೇಡ. ಅಲ್ಲೆಲ್ಲ ನಿಲ್ಸ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ನಿದ್ದೆಗೆಡ್ಕೊಳ್ಳೋದಕ್ಕಿಂತ ಒಂದೇ ಸಲ ಹೋಗಲ್ಲ, ಆರಾಮಾಗಿ ಮಲಿಕೊಂಡು ನಿದ್ದೆ ಆದ್ರೂ ಮಾಡ್ಬೋದು. ಹಂಗಾಗಿ ಇವಾಗ ಹೊರಟಿದ್ದೀವಿ. ಇಲ್ಲೇ ಮಲಿಕೊಂಡ್ರೆ ತಿರ್ಗಾ ಇದಾಗ್ಬಿಡ್ತವೆ, ಬೆಳಗ್ಗೆ ಎದ್ದು ಹೋಗೋಕ್ಕಾಗಲ್ಲ, ಎದ್ದೊಳ್ಳಿಲ್ಲ ಅಂದರೆ ಕಷ್ಟ ಆಗ್ಬಿಡ್ತೈತೆ. ಹಂಗಾಗಿ ಹೊರಡೋಣ ಅಂತೇಳಿ ತೆಗೆದು ಹೊರಟಿದ್ದೀವಿ. ನೋಡಿ, ಇದು ಪಡುಬಿದ್ರೆ ಟೋಲು. ನೆಕ್ಸ್ಟು ನಮಗೆ ಕುಂದಾಪುರ ಟೋಲು ಮತ್ತು ಭಟ್ಕಳ ಟೋಲ್, ಎರಡು ಟೋಲ್ ಬರುತ್ತೆ. ಎರಡು ಟೋಲ್ ಪಾಸ್ ಮಾಡಿದ್ರೆ ಆರಾಮ. ನೆಕ್ಸ್ಟು ಭಟ್ಕಳ ಆದಮೇಲೆ ಒಂದೇ ಮುರುಡೇಶ್ವರ ನಮಗೆ. ಎರಡು ಗಾಡಿನೂ ಒಂದೇ ತವನೇ ಖಾಲಿ. ಮುರುಡೇಶ್ವರದಲ್ಲೇ ಒಂದೇ ತವ, ಒಬ್ಬರೇ ಒಂದೇ ಪಾರ್ಟಿ ಖಾಲಿ ಆಗೋದು. ನೋಡೋಣ, ಬೆಳಗ್ಗೆ ಎಷ್ಟು ಬೇಗ ಖಾಲಿ ಮಾಡಿಕೊಡ್ತಾರೋ ಅಷ್ಟು ಬೇಗ ಖಾಲಿ ಮಾಡ್ಕೊಂಡು ದೇವಸ್ಥಾನಕ್ಕೆಲ್ಲ ಹೋಗಿ ಬರೋಣ ಅಂತ ಪ್ಲ್ಯಾನ್ ಐತೆ. ಹೋಗಿ ದೇವಸ್ಥಾನ ಎಲ್ಲ ನೋಡ್ಕೊಂಡು ಆಮೇಲೆ ಮಂಗ್ಳೂರು ಕಡೆ ಬರೋದು. ಲೇಟಾದರೆ ಅಲ್ಲೇ ಮುಗಿಸ್ಕೊಂಡೆಲ್ಲ ಬರೋಣ ಅಂತ ಪ್ಲ್ಯಾನು. ಏನೇನಾಗುತ್ತೋ ಗೊತ್ತಿಲ್ಲ. ಬೇಗನೆ ಖಾಲಿ ಮಾಡಿಕೊಟ್ಬಿಟ್ರೆ ದೇವಸ್ಥಾನ ಹೋಗೋ ಡೌಟ್, ಯಾಕಂದರೆ ಬಂದು ಲೋಡ್ ಮಾಡಬೇಕಾಗತ್ತೆ. ಲೋಡ್ ಇದ್ದರೆ ಬಂದ್ಬಿಡ್ತೀವಿ, ಲೋಡ್ ಇಲ್ಲ ಅಂದರೆ ಅಲ್ಲೇ ನಿಲ್ಸ್ಕೊಂಡು, ಲೋಡ್ ಇಲ್ಲ ಅಂದರೆ ಅಲ್ಲೇ ನಿಲ್ಸ್ಕೊಂಡು ದೇವಸ್ಥಾನ ಗಿವಸ್ಥಾನ ನೋಡ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡೆ ಬರೋದು ಅಂತಲೇ ಪ್ಲ್ಯಾನ್ ಇರೋದು. ಹೆಂಗಂಗಾಗುತ್ತೆ ಅನ್ನೋದು ಬೆಳಗ್ಗೆ ನೋಡೋಣ. ಮುರುಡೇಶ್ವರ ಹೋಗಿ ಅಲ್ಲಿವರೆಗೂ ಎಲ್ಲರಿಗೂ ಬಾಯ್. ನಮ್ಮ ವಿಡಿಯೋ ಹೀಗೆ ನೋಡ್ತಾಯಿರಿ. ವಿಡಿಯೋ ಇಷ್ಟ ಆದವರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಾಳೆ ಬೆಳಗ್ಗೆ ಸಿಗೋಣ. ಸ್ನೇಹಿತರೆ, ನಾವು ನೋಡಿ ಮುರುಡೇಶ್ವರ ಬಂದಿದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ ಬಂದಿದ್ದರು. ನಮ್ಮ ಸಬ್ಸ್ಕ್ರೈಬರ್ ಟಾಟಾ ಇಂಟ್ರಾ ಓಡಿಸ್ತಾ ಇದೀವಿ. ಅರ್ಧ ಗಂಟೆಯಿಂದ ಬಂದು ನಮ್ಮ ಜೊತೆ ಕೂತ್ಕೊಂಡು ಆರಾಮಾಗಿ ಟೈಮ್ ಪಾಸ್ ಮಾಡ್ಕೊಂಡು ಜ್ಯೂಸ್ ಎಲ್ಲ ಕುಡ್ಕೊಂಡು. ಗಾಡಿ ಸಖತ್ತಾಗಿದೆ ಟಾಟಾ ಇಂಟ್ರಾ ಓಡ್ಸೋಕೆ ನೋಡಿ. ಭಾಳ ಖುಷಿ ಆಯಿತು. ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು. ತೋರಿಸ್ತೀನಿ ನೋಡ್ರಿ ಅವ್ರನ್ನ. ಬರ್ರಿ ಬರ್ರಿ, ಸಾಕು ಬರ್ರಿ, ಸಾಕು ನಮಗೆ, ಬೇಡ ಬೇಡ.
ಹೊಡೀರಿ ಅಣ್ಣ.
ನೋಡಿ ಇವರೇ ನಮ್ಮ ಸಬ್ಸ್ಕ್ರೈಬರ್. ಅಣ್ಣ ನಿಮ್ಮ ಹೆಸರು?
ವಿನಾಯಕ್ ಅಂತ, ಮುರುಡೇಶ್ವರ.
ನೋಡಿ ವಿನಾಯಕ್ ಅಂತ ಹೇಳಿದ್ನಲ್ಲ, ಮುರುಡೇಶ್ವರದವರು. ಭಾಳ ಖುಷಿ ಆಗ್ಬಿಟ್ಟು ನೀವು ನೋಡಿ.
Thanks ಅಣ್ಣ.
ಮಲಗಿದ್ದೆ ಬಂದು ಎಬ್ಸಿ ಎಲ್ಲ ಚೆನ್ನಾಗಿ ಮಾತಾಡ್ಸ್ಕೊಂಡು.
ನೀವು ನಿಮ್ಮನ್ನು ನೋಡಿ ನಮಗೆ ಖುಷಿ ಆಯಿತು ಗಾಡಿ ನೋಡಿ.
ಆದರೂ ನಮಗೆ ನಿಮ್ಮನ್ನು ನೋಡಿ, ನಮ್ಮ ಸಬ್ಸ್ಕ್ರೈಬರ್ ನೋಡಿದ್ರೆ ಭಾಳ ಖುಷಿ ಆಗೋದು.
ಇಲ್ಲ ಅಣ್ಣ, ನೀವು ಇದೆ.
ಮತ್ತು ಗಾಡಿನೂ ಚೆನ್ನಾಗೈತೆ. ತಡಿ ಗಾಡಿ ಆಫ್ ಮಾಡ್ಬಿಡೋಣ. ಒಂದು ರೌಂಡ್ ನೋಡಿದ್ರೆ ಭಾಳ ಖುಷಿ ಆಯ್ತು ನಂಗೆ ಗಾಡಿ ನೋಡಿ. ಸಿಂಗಲ್ ಫ್ಯಾನ್ ಇನ್ನೊಂದಕ್ಕಲ್ಲ.
ಹಾಂ,
ಎಷ್ಟು ದಿವಸದಿಂದ ನೋಡ್ತಾರೆ ನಮ್ಮ ವಿಡಿಯೋ ನೀವು?
ನಿಮ್ಮದು ಸ್ಟಾರ್ಟಿಂಗಿಂದ ಅಣ್ಣ, ಸ್ಟಾರ್ಟಿಂಗ್ ಏನು ಖುಷಿ ಆಗ್ತದೆ ಅಣ್ಣ.
ಹಾಂ, ಹೆಂಗಿದೆ ನಮ್ಮ ವಿಡಿಯೋ ಎಲ್ಲ ನೋಡೋಕೆ ಪರವಾಗಿಲ್ವಾ ಹಿಂಗೆ? ಹಾಂ
ನೀವಂದರೆ ಎಲ್ಲ ಕ್ವಶನ್ಗೆಲ್ಲ ಆನ್ಸರ್ ಮಾಡ್ತೀರಲ್ಲ, ಅದೇ ನಮ್ಗೊಂಥರ ಖುಷಿ.
ಹಾಂ
ಏನೋ ಒಂದು ಇನ್ಫಾರ್ಮೇಷನ್ ಸಿಗ್ತದಲ್ಲ.
ಹಾಂ
ಈಗ ನಮ್ಮ ಗಾಡಿ ನಿಮ್ಮ ಗಾಡಿ ಭಾಳ ಡಿಫ್ರೆನ್ಸ್ ಅವೆ, ಆದರೂ ಏನೋ ಒಂದು ನಮ್ಮ ದೊಡ್ಡ ಗಾಡಿದ ಒಂದು ಮಾಹಿತಿ ಸಿಗ್ತದೆ, ಏನು ಯಾವ ಥರ.
ಇಲ್ಲ, ಲಾಸ್ಟ್ ಟೈಮ್ ಒಂದ್ಸಲ ನಾನು ಇಂಟ್ರಾ ಕೊಟ್ಟಿದ್ದೆ ಅನ್ಸುತ್ತೆ ವಿಡಿಯೋ, ಹೇಳಿದ್ದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಇಂಟ್ರಾ ಬಗ್ಗೆ ಕೇಳಿದ್ರು ಸಬ್ಸ್ಕ್ರೈಬರ್ ಎಲ್ಲ.
ಹಾಂ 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 ಅದೇ ಖುಷಿ ಆಗ್ತದೆ ಅದಕ್ಕೆ.
ಭಾಳ ಖುಷಿ ಆಯ್ತು. ಹಾಂ,
ಹೀಗೆ ಈ ವಿಡಿಯೋ ಮಾಡ್ತಾಯಿರಿ, ನಮಗೂ ಟೈಮ್ ಟು ಟೈಮ್ ವಿಡಿಯೋ ಹಾಕಿ ಖುಷಿ ಆಗ್ತದೆ. Daily video ಬರಲಿ.
time to ಟೈಮು ಗೊತ್ತಿದೆಯಲ್ಲ ನಮ್ಮ ಗಾಡೀಲಿ.
ಎಂತಕ್ಕಂದ್ರೆ ನಾವಂತೂ ಬಾಕಿಯವ್ರಿಗೆ ಗೊತ್ತಿಲ್ಲ, ನಾವಂತೂ ಡೈಲಿ ವೆಯ್ಟ್ ಮಾಡ್ತಾ ಇರ್ತೇವೆ. 6 ಗಂಟೆಗೆ, 4 ಗಂಟೆಗೆ, ರಾತ್ರಿ 8 ಗಂಟೆಗೆಲ್ಲ ನೋಡ್ತಾ ಇರ್ತೀವಿ.
ಇನ್ನೊಂದು ನಮ್ಮ ಗಾಡೀಲಿ ಟೈಮ್ ಟು ಟೈಮ್ ವೀಡಿಯೋ ಹಾಕೋಕ್ಕಾಗಲ್ಲ, ಜಾಸ್ತಿ ನಾವು ಇದು ಮಾಡಲ್ವಲ್ಲ ನಾವು.
ಅದೇ
ಈಗ ನೋಡಿ, ಈಗ 3 ದಿವಸ ಆಯ್ತು ಈಗ ಒಂದು ಬಂದು ಖಾಲಿ ಮಾಡೋಕ್ಕಲ್ಲ.
ಅದೇ ಅದೇ
ಟೈಮ್ ಟು ಟೈಮ್ ವೀಡಿಯೋ ಹಾಕೋಕೆ ಭಾಳ ಕಷ್ಟ ಆಗುತ್ತೆ. ಆದರೂ ಪರವಾಗಿಲ್ಲ, ಅಡ್ಜಸ್ಟ್ ಮಾಡಿ ಎಷ್ಟೆಷ್ಟಾಗುತ್ತೋ ಅಡ್ಜಸ್ಟ್ ಮಾಡಿ ಹಾಕ್ತಾ ಇರ್ತೀವಿ ಅಷ್ಟೇ.
ಆಯ್ತು, ನಿಮ್ಮ ವಿಡಿಯೋಗೆ ವೆಯ್ಟ್ ಮಾಡ್ತಿರ್ತೀವಿ ಅಷ್ಟೇ, ಏನು ಮಾಡ್ತೀರೋ ನೋಡಿ.
ಅಟ್ಲೀಸ್ಟ್ ಒಂದಿನ ಬಿಟ್ಟು ಒಂದಿನ ಆದರೂ ವೀಡಿಯೋ ಹಾಕ್ತಾ ಇರ್ತೀನಿ ನಾನು, ನೋಡೋಣ ಆದಷ್ಟು.
ಹಾಕ್ಬೇಕು ನಿಮ್ಮದು.
ಸರಿ ಆಯ್ತು.
ಓಕೆ ಅಣ್ಣ, thank.
ಗಾಡಿ ಬರೋದು.
ಸಬ್ಸ್ಕ್ರೈಬರು ಮಾತಾಡ್ಸ್ಕೊಂಡು ಹೋದರು. ನೋಡೋಣ, ಇವತ್ತು ಆಲ್ಟ್ ಆದರೆ ಮತ್ತೆ ಸಂಜೆ ಬೀಚ್ಗೆಲ್ಲ ಬರ್ತೀವಿ ಅಂತ ಹೇಳಿದ್ದಾರೆ. ಸಿಕ್ಕರೆ ಮತ್ತೆ ವಿಡಿಯೋ ಮಾಡಿ ಹಾಕ್ತೀನಿ. ಊಟ ಗೀಟ ಏನೂ ಸಿಗ್ತಿಲ್ಲ, ಮ್ಯಾಗಿ ಮಾಡ್ತಾ ಕೂತಿದ್ದೀವಿ. ಇಲ್ಲಿ ನಮ್ಮ ಭಟ್ರು ಮ್ಯಾಗಿ ಮಾಡ್ತಿರೋದು.
ಇನ್ನೂ ಪುಡಿ ಪುಡಿ ಮಾಡೋಣ.
RNS college ನೋಡಿ ಆ ಗಾಡಿ. ನೀರು ಕುದಿಲಿ ಕಣ, ಸಾಕಾಗುತ್ತೆ ರಂಜಿತು.
ಅದು
ಅಲ್ಲ, ಬೇಯ್ತಾ ಬೇಯ್ತಾ ಜಾಸ್ತಿ ಆಗಲ್ವಾ ಅದು?
ಏನು
ನೀರು ಇರಬಾರ್ದು.
ಅಲ್ಲ,
ನೀರು ಜಾಸ್ತಿ ಇರ್ಬೇಕಣ್ಣ.
ಅಷ್ಟು ಎಷ್ಟಿದೆ ಅಷ್ಟೇ ಹಾಕಿದ್ದೀನಿ, ನೀನು ಹೇಳ್ದಷ್ಟೇ ಹಾಕಿದ್ದೀನಿ.
ಮ್ಯಾಗಿ ಜಾಸ್ತಿ ಆಗಲ್ವೇನೋ?
ತಿನ್ನಲ್ಲ ನೀವು?
ಇವ್ರ ಮಸಾಲೆ ತಿಂತೀವಿ.
ಮತ್ತೆ ಬಿಡು,
ಅಲ್ಲ, ಪಾತ್ರೆ ಫುಲ್ಲಾಗಿ ಆಚೆ ಬರೋದು ಅಂತ ಅಷ್ಟೇ.
ಅದು ನಾವು ಎಲ್ಲಣ್ಣ ಇನ್ನೂ 2 5 ಹಾಕ್ಬೇಕಾದ್ರೆ ಫುಲ್ ಹಾಕ್ಬೇಕು, ಆಚೆ
ಅಯ್ಯೋ,
ಹಾಂ,
ಅಂತ. ಸರಿಯಾಗಿ ಓಪನ್ ಆಗಿಲ್ಲ.
ನೀನೇ ಓಪನ್ ಮಾಡಿ. ಓಪನ್ ಮಾಡೋಕ್ಕೂ ಬಂದಿಲ್ಲ.
ಬೇರೆ ಕಂಪ್ನಿ ತರಬೇಕಾಯ್ತಣ್ಣ.
ಅಲ್ಲಿ ಸಿಕ್ಕಿದ್ದೇ ಹೆಚ್ಚು. ಇದು ಒಂದೇ ಒಂದು ಅಂಗಡಿ, ಅದೇನೋ ಏನು ಮಾರ್ಟು,
ಮಾಟಲ್ಲಿ
ಮಾಟು
ಸೂಪರ್ ಮಾರ್ಟು.
ಮಾಟ ಮಾಡಿಸ್ಬಿಡ್ತೀನಿ ಅನ್ಬೇಕಾಯ್ತು.
ಅದ್ರಾಗ ತರಕಾರಿ ಹುಡ್ಕೊಂಡು ಎಲ್ಲೂ ಸಿಗ್ದೇನೆ ಅದು ತಗೊಬಂದಿದ್ದು. ತರಕಾರಿ ಸಿಕ್ಕರೆ ಇದು ಯಾಕೆ ಇದು ಮಾಡ್ತಿದ್ವಿ ನಾವು? ಮ್ಯಾಗಿ, ಹಾ ಹಾ, ಏನು ಗಮ್ ಕೊಡ್ತೈತೆ ಮ್ಯಾಗಿ.
ಸ್ಮೆಲ್ಲ ಬರ್ತಾ ಅದು ಬರೀ
ಇವಾಗ ಸ್ಮೆಲ್ ಬರ್ತೈತೆ. ಹ್ಞೂ, ನಿಂದಂಗ ನಿನ್ನ ಮೂಗು ಡಮರಾಗ್ಬಿಡೈತೆ ಹೋಗು, ಅದಕ್ಕೆ ನಿನ್ನ ಸ್ಮೆಲ್ ಬರ್ತಾ ಇಲ್ಲ.
ಒಂದೊಂದು ರೌಂಡ್ ನಿದ್ದೆ ಮಾಡಿಬಿಟ್ರೆ
ಅದು ಕುಯ್ಯೋದು ನೋಡಪ್ಪ. ಇನ್ನೊಂದು ರೌಂಡು ಹಾಂ ಮಾಡಸಕ್ಕೆ ಬಿಡ್ತೀನಿ ನಿದ್ದೆ.
ನಿದ್ದೆ ಏನ್ ಮಾಡ್ಬೇಕು ಇವಾಗ?
ಬೀಚ್ಕೊಂಡು ಬಾ ಮುರುಡೇಶ್ವರಕ್ಕೆ.
ಯಾವ ಬೀಚ್ಗೆ ಹೋಗೋಣ? ನಾವು 2000 2007ರಾಗೆ ಹೋಗಿದ್ದೀನಿ.
ಹೌದು ಸ್ವಾಮಿ.
ಇಲ್ಲ, ದೇವರಣೆಗಳು ದೇವಸ್ಥಾನಕ್ಕೆ ಅರ್ಧ ಮೆಟ್ರಲ್ ನನ್ನ ಗಾಡಿಲೇ ಹೊಡೆದಿರೋದು.
ನೀನು 2007ಕ್ಕೆ ಹೋಗಿದ್ಯಾ? ನಾವು ಅವಾಗಲೇ ಏದೋ 98ಲ್ಲೇ ಹೋಗಿದ್ದೀವಿ ನಾವು.
ಅಲ್ಲಲ್ಲ, ಅದು
ಸ್ಕೂಲ್ ಹುಬ್ಳಿ ಕಡೆ, ಸ್ಕೂಲಿಂದ ಟ್ರಿಪ್ ಕಡೆ ಬಂದಿದ್ವಿ. ಸ್ಕೂಲಲ್ಲಿ ಓದ್ತಿರ್ಬೇಕಾರೆ
ಇದು ಯಾರಿಗೆ ರಿಸ್ಕು?
ಎಲ್ಲ ತಿನ್ನಕ್ಕೇನೆ, ರಸ್ಕು ಪಸ್ಕು ಎಲ್ಲ ತಿನ್ನಕ್ಕೇನೆ.
ತಿನ್ನಕನ ಯಾರಿಗೆ ಅಂತಲ್ಲ.
ಅಲ್ಲಿ ಸಿಕ್ಕಿದ್ದು ಅಲ್ಲಿ ತಗೊಬಂದಿವಿ ಸ್ವಾಮಿ.
ಇವಾಗ ಯಾವ್ದು ತಿನ್ಬೇಕಿದ್ರಾಗೆ?
ಯಾವ್ದಾರ ತಿನ್ರಿ, ಒಟ್ನಲ್ಲಿ ತಿಂದಾದ್ಮೇಲೆ ಕಾಸು ಕೊಡ್ರಿ ಅಷ್ಟೇ.
ಗೋಲ್ಮಾಲ್ ಅಂತ ಇದು.
ಗೋಲ್ಮಾಲ್ ಯಾವುದು? ಗೋಲ್ಮಾಲ
ಚೆನ್ನಾಗೈತೆ,
ಮುಂಡಾಯಿಸೋ ಬಿಸ್ಕೆಟ್ ಅದು ಯಾವುದು?
ಇದು ಯಾವ್ದಪ್ಪ ಗೋಲ್ಮಾಲು?
ತಿಂದು ನೋಡು,
ಬ್ರಿಟಾನಿಯಾ 50-50 ಗೋಲ್ಮಾಲ್.
ಚೆನ್ನಾಗೈತೆ. ಅದೇ ಓಪನ್ ಮಾಡಿ ತಿನ್ನು ನೋಡಿ.
ಈ ಗೋಲ್ಮಾಲು
ಗೋಲ್ಮಾಲು ಗೋಲು ಗೋಲ್ಮಾಲೇ ಅಲ್ಲ, ಕಮ್ಮಿ ಆಗತ್ತದು.
ನೀರು ಜಾಸ್ತಿ ಆಯ್ತು ಅನ್ಸುತ್ತಲ್ಲ?
ಅದು ಕಡಿಮೆ ಆಗತ್ತೆ, ಇನ್ನೂ ಬೇಯ್ಬೇಕಲ್ಲ ಅದು.
ಒಂದ್ ಬಿಸ್ಕೆಟ್ ಹಾಕ್ಲಾ?
ಓ
ಟೇಸ್ಟ್ ಚೆನ್ನಾಗಿರುತ್ತೆ.
ಸಕ್ಕರೆ ಇದೆ ಅದರಲ್ಲಿ.
ತಿನ್ರಿ ತಿನ್ರಿ, ಬಿಸ್ಕೆಟ್ ತಿನ್ರಿ. ಮ್ಯಾಗಿ ತಿನ್ನೋ ಪರಿಸ್ಥಿತಿ ಬಂದ್ಬಿಡೈತೆ ನಮ್ಗೆ ಇವತ್ತು, ತರಕಾರಿ ಇಲ್ದೇನೆ. ಎಲ್ಲ ನೀವೇ ಮಾಡಿ ಸ್ವಾಮಿ, ತರಕಾರಿ ತಗೊಳಲ್ಲ ಏನಿಲ್ಲ, ಸುಮ್ಮನೆ ಹಿಂದೆ ಬರ್ತಾ ಇರ್ತೀರ, ರಿಸ್ಕೇ ತಗೊಳಲ್ಲ ಊಟದ ವಿಷಯಕ್ಕೆ ಎಲ್ಲ.
ನೀವಿದ್ರೆ ನಾವ್ ಯಾಕೆ ರಿಸ್ಕ್ ಅಣ್ಣ?
ಹೌದು, ತರಕಾರಿ ಪರ್ಕಾರಿ ತಗೋಬೇಕು ಸ್ವಾಮಿ. ತರಕಾರಿ ತಗೊಂಡ್ರೆ ಇವತ್ತು ಒಳ್ಳೆ ತರಕಾರಿ ಅಡುಗೆ ಮಾಡ್ಕೊಂಡು ತಿನ್ಬೋದಿತ್ತಾ? ಇವಾಗ ಕ್ರೇನ್ ಬಂದಿದೆ, ಗಾಡಿ ಖಾಲಿ ಮಾಡ್ತಾ ಇದ್ದಾರೆ ನೋಡಿ. ಟೈಮ್ ಬಂದ್ಬಿಟ್ಟು ಎಷ್ಟು, 3:30. ಬೆಳಗ್ಗೆಯಿಂದ ಬಂದಿದ್ದಕ್ಕೆ ಇವಾಗ ಕ್ರೇನ್ ಬಂದು ಒಂದು ಕಲ್ಲು ತೆಗೆದಿದ್ದಾರೆ. ಇನ್ನು 13 ಕಲ್ಲೇನೈತೆ ಟೋಟಲ್. ಇಂಥದ್ದು 12 13 ಕಲ್ಲಿರ್ಬೇಕು ಟೋಟಲ್. ನಾವು ಲೆಕ್ಕ ಮಾಡಿಲ್ಲ. ಖಾಲಿ ಮಾಡ್ತಾರೆ ನೋಡಿ. ಇದೇ ಕ್ರೇನು. ಖಾಲಿ ಗ್ರೌಂಡ್, ಬೇಜಾನ್ ಗ್ರೌಂಡ್, ಆರಾಮಾಗಿ ಖಾಲಿ ಮಾಡೋದು. ಒಟ್ನಲ್ಲಿ ಆ ಕಡೆ ಬೆಟ್ಟ ಇದೆ, ಅಲ್ಲೆಲ್ಲ ಶಿಲೆ ಎಲ್ಲ ಕೆತ್ತಿಟ್ಟಿದ್ದಾರೆ. ಪರವಾಗಿಲ್ಲ, ನನ್ನ ಅನಿಸಿಕೆ 1 ಅವರ್ ಗಾಡಿ ಖಾಲಿ ಮಾಡ್ಬೋದು ಅನ್ಕೊಂಡಿದ್ದೀನಿ. ಖಾಲಿ ಆಗಲಿ, ಆದಷ್ಟು ಬೇಗ ಖಾಲಿ ಮಾಡ್ಕೊಂಡು ಬೀಚ್ಗೆ ಹೋಗೋಣ ಅಂತ ಪ್ಲ್ಯಾನ್ ಐತೆ. ಹೋಗಿ ಮುರುಡೇಶ್ವರ ಬೀಚ್ ಗೀಚ್ ನೋಡ್ಕೊಂಡು, ದೇವಸ್ಥಾನ ನೋಡ್ಕೊಂಡು ಆರಾಮಾಗಿ ಹೋಗೋಣ ಮಂಗಳೂರು ಕಡೆಗೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಗಾಡಿ ಖಾಲಿ ಮಾಡ್ತಾಯಿದ್ರೆ ಕ್ರೇನ್ದು ಟಯರೇ ಎದ್ದೊಳ್ತೈತೆ ಮೇಲೆ. ನೋಡ್ತಾ ಇರಿ ಹಂಗೆ.
ಯಾರಿಗೋ ಬರ್ನ್ ಮಾಡವ್ರೆ,
ಈ ಕಡೆ ಬನ್ನಿ ಸ್ವಾಮಿ,
ಕರೆದ್ಬಿಟ್ಟು ಸೈಡ್ಗೆ ಹೋಗೋ ನಾಯಿ ಅಂದ್ರೆ ಬೇಜಾರಾಗಲ್ವಾ?
ಕುತ್ಕೊಳ್ಳಿ ಸ್ವಾಮಿ.
ಈಗ ಜಾಗ.
ಒಳ್ಳೆ ನೆರಳು, ಮರದ ನೆರಳು ಕೊಟ್ಟಿದ್ದೀವಿ ನೀವು. ಅದೇನೋ ಗಾಡಿಯಲ್ಲಿ ಬಿಸಿಲಲ್ಲಿ ಕುತ್ಕೋತೀನಂತ ಹಠ ಮಾಡ್ತಿರಲ್ಲ ನೀವು. ನಿಮಗೆ ಎಂತ ಹೇಳ್ಬೇಕು ಹೇಳಿ. ಅದು ಬರ್ನ್ ಮಾಡಿದ್ದಲ್ಲ ಅದು.
ಈ ಕಸ ಎಲ್ಲ ಒಟ್ಟುಗೂಡಿಸಿ ಅದನ್ನು ಸುಟ್ಟಿರೋದು ಅದು. ಅದರಲ್ಲಿ ಏನು ಅಷ್ಟರಲ್ಲಿ ಏನು ಬರ್ನ್ ಮಾಡೋಕ್ಕಾಗುತ್ತೆ?
ಮನುಷ್ಯನ್ಗೆ.
ಹಾಯ್ ಸ್ನೇಹಿತರೆ, ಇವಾಗ ನೋಡಿ ಎಲ್ಲಿದ್ದೀನಿ ಅಂದರೆ ಮುರುಡೇಶ್ವರ ಬೀಚಿಗೆ ಬಂದಿದ್ದೀನಿ. ಗಾಡಿ ಅಲ್ಲೇ ಮೇನ್ ರೋಡಲ್ಲಿ ನಿಲ್ಸ್ಬಿಟ್ಟು ಪಾರ್ಕಿಂಗ್ ನಿಲ್ಲಿಸಿ ಬೀಚಿಗೆ ಬಂದಿದ್ದೀನಿ ನೋಡೋಣ ಅಂತ. ಬೀಚ್ ಅಂತೂ ಕ್ಲೀನೇ ಇಲ್ಲ, ಫುಲ್ಲು ರಶ್ಶು, ಕ್ಲೀನ್ ಇಲ್ಲ ಇಲ್ಲಿ. ತೋರಿಸ್ತೀನಿ ನೋಡ್ರಿ ಎಲ್ಲನೂ. ನೋಡಿ ಜನಗಳು ನೋಡಿದ್ರೆ ಎಷ್ಟು ಜನಗಳು ಅವ್ರೆ. ಸೂರ್ಯಾಸ್ತ ಅಲ್ಲಿ ನಮ್ಮ ಶಿವ ಪರಮಾತ್ಮ ಆರ್ಚ್. ಇಲ್ಲಿ ನೋಡಿ, ಇಲ್ಲಿ ನೋಡಿದ್ರೆ ಎಷ್ಟು ಕ್ಲೀನೇ ಇಲ್ಲ ಇಲ್ಲೆಲ್ಲ. ತುಂಬ ಜನ ಅವರೇ ಮಾತ್ರ ಇಲ್ಲಿ, ತುಂಬ ಅಂದರೆ ತುಂಬ ಜನ. ನೋಡಿ ಇಲ್ಲಿ ಎಷ್ಟು ಜನ ಅವರೇ. ಗಾಡಿಗಳೆಲ್ಲ ಇಲ್ಲೇ ಬಂದು ನಿಂತವೆ ಒಳಗಡೆನೆ. ಅಲ್ಲೆಲ್ಲ ನೋಡಿ ಬೋಟ್ಗಳೆಲ್ಲ ಫುಲ್ಲು ಫುಲ್ಲು ಬೋಟಿಂಗು. ಅಲ್ಲಿ ನೋಡಿ ಜನ ಎಲ್ಲವರೆಗೂ ಹೋಗಿದ್ದಾರೆ ನೋಡಿದ್ರ? ನೋಡಿ ಜನಗಳು. ನೋಡಿ ಇಲ್ಲೆಲ್ಲ ಗಾಡಿ ಬೀಚ್ ಒಳಗೇನೆ ಬಂದು ನಿಲ್ಸ್ಕೊಂಡಿದ್ದಾರೆ. ಇಲ್ಲಿ ಕುದುರೆ ಸವಾರಿ, ಫೋಟೋಗ್ರಾಫು, ಒಟ್ಟಿನಲ್ಲಿ ಫ್ಯಾಮಿಲಿ ಸಮೇತ ಬಂದವ್ರಿಗೆ ಫುಲ್ ಎಂಜಾಯ್ ಮಾಡ್ಬೋದು, ಫುಲ್ ಜಾಲಿ ಇರ್ಬೋದು ಇಲ್ಲಿ. ನೋಡ್ರಿ ಎಲ್ಲ ಜನಗಳು ಎಷ್ಟು ಬಿದ್ದು ಉಳ್ಳಾಡಿದ್ರು ಯಾರು ಕೇಳೋರಿಲ್ಲ ಇಲ್ಲಿ. ಒಟ್ಟಿನ ಒಳ್ಳೆ ಪ್ಲೇಸ್ ಆದರೆ ಇಲ್ಲಿ ದಡದಲ್ಲಿ ಕ್ಲೀನ್ ಇಲ್ಲ ಅಷ್ಟೇ. ನೋಡಿ ದಡದಲ್ಲಿ ಕ್ಲೀನೇ ಇಲ್ಲ, ರಶ್ಶು ಸಿಕ್ಕಾಪಟ್ಟೆ. ಎಲ್ಲ ಗಾಡಿಗಳು ನೋಡಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ಶು. ಆಲೇ ಲೈಟ್ ಹಾಕಿದ್ರು ನೋಡಿ, ಕಾಣ್ತಿರ್ಬೋದು ನೋಡಿ, ಲೈಟ್ ಹಾಕಿದ್ರು, ಲೈಟೆಲ್ಲ ಹಾಕಿದ್ರು. ಬನ್ನಿ, ಟೈಮ್ ಬೇರೆ ಆಯಿತು, ಇನ್ನು ಒಳಗೋಗಿ ದರ್ಶನ ಮಾಡಿಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬರೋಣ. ನಮ್ಮ ತಮ್ಮ ಬಂದಿದ್ದ, ತಮ್ಮ ಅಲ್ಲೆಲ್ಲ ಇದ್ರಾಗ ಹೋಗೋಣ ನೀರಲ್ಲಿ ಬಿದ್ದಾಡ ಉಳ್ಳಾಡೋಕ್ಕೆ. ನಾವಂತೂ ಹೋಗಲಿಲ್ಲ, ಅವನು ಹೋಗೋಣ ನೀರಲ್ಲಿ. ಇಲ್ಲಿ ಕ್ಲೀನ್ ಇಲ್ಲ, ಬ್ಯಾಗ್ಗಳು ಇಕ್ಕಕ್ಕೆ ಜಾಗ ಇಲ್ಲ, ಏನಿಲ್ಲ. ಹಾಗಾಗಿ ನಾನು ಹೋಗಲಿಲ್ಲ. ಅವ್ನು ಓಟ್ ಬರಪ್ಪ, ನಾವೊಂದು ರೆಗ್ಯುಲರಾಗಿ ಹೋಗ್ತಿರ್ತೀವಲ್ಲ, ಮಂಗ್ಳೂರು ಬೀಚ್ ಅಂತ ರೆಗ್ಯುಲರಾಗಿ ಓಡಾಡ್ತಿರ್ತೀವಿ. ಹಂಗಾಗಿ ಅವನು ಮಾತ್ರ ಹೋಗಿ ಬಂದವನೆ. ಅಲ್ಲೆಲ್ಲೋ ಹೋಗವನೆ, ಎಲ್ಲೋಗವನೆ ಎಲ್ಲೋ ಕಾಣ್ತಾನೆ ಇಲ್ಲಪ್ಪ ಅವನು. ಅಲ್ಲವನೇ ಅಲ್ಲಿ ಬಿದ್ದು ಉಳ್ಳಾಡ್ತವನೆ. ಬರ್ರಿ ನೋಡಿ ಇಲ್ಲಿ ಕುದುರೆಯಲ್ಲಿ ಓಡಾಡಿಸ್ಬೋದು. ಅಲ್ಲಿ ಇದು ನೋಡಿ ಬೋಟಿಂಗ್ ನೋಡಿ, ಅದಕ್ಕಿಂತ ಅದು ನೋಡಿರಾ? ನೋಡಿ ನೋಡಿ ಎಷ್ಟು ಹೈಟ್ ಹೋಗೈತೆ ಅದು, ಎಷ್ಟು ಒಳಗೆ ಕರ್ಕೊಂಡೋಗಿದ್ದಾನೆ. ಕಾರ್ ನೋಡಿಲ್ಲಿ ಎಲ್ಲಿ ಬಂದಾನೆ, ಸಮುದ್ರದೊಳಗೆ ಕಾರು. ಕಾರೆಲ್ಲ ಒಳಗೆ ತಗೊಬಂದು ಓಡಾಡಿಸ್ಬೋದು ಇಲ್ಲಿ. ರಿಪೇರಿ ಆದರೆ ಅವ್ರಿಗವ್ರೆ. ನೋಡಿ ನಮ್ಮ ತಮ್ಮ ಬತ್ತಾವನೆ ಇಲ್ಲಿ, ನಮ್ಮ ತಮ್ಮ ಬತ್ತಾವನೆ. ಬನ್ನಿ ಸಾಕು, ಮುಗೀತು. ಇನ್ನೇನು ದೇವಸ್ಥಾನಕ್ಕೆ ಹೋಗೋಣ, ದೇವಸ್ಥಾನ ಹತ್ರ ಹೋಗ್ಬಿಟ್ಟು ನೋಡಿ ಇನ್ನೊಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಹೊರಡೋಣ. ನೋಡಿ ಸ್ನೇಹಿತರೆ, ಶಿವ ನಮ್ಮ ಮುರುಡೇಶ್ವರ ದೇವಸ್ಥಾನದ ಮೇಲೆ ಶಿವ ಕೂತಿದ್ದಾನೆ ಅಂತ.
ತನ್ನೆಲ್ಲ ಪ್ರಯತ್ನ ವ್ಯರ್ಥ ಮಾಡಿದ ರಾವಣ ಗೋಕರ್ಣ.
ಅದ್ರ ಕೆಳಗಡೆ ಇದು ಪಾತಾಳ ಲೋಕ ಅಂತಲೇ ಏನೋ ಐತೆ. ನನಗೆ ಕ್ಲೀನಾಗಿ ಓದಿದೆ, ಸರಿಯಾಗಿ ಗೊತ್ತಾಗ್ತಿಲ್ಲ, ನೆನಪಿಲ್ಲ ನನಗೆ. ನೋಡಿ ಒಳಗಡೆ ಯಾವ ಥರ ಐತೆ ಅಂದ್ಬಿಟ್ಟು. ಪೂರ್ತಿ ಗುಹೆ ಥರ ಇರೋದು ಇದು. AC ಅಲ್ಲ, ಫುಲ್ AC ಇಲ್ಲಿ, ಫುಲ್ AC.
ರಾವಣ ಪ್ರಲಾಪಿಸಿದ, ಓ ಗಣೇಶನೇ ಮುಟುವೇಷಧಾರಿ ಎಂದು ತಿಳಿಯದ ರಾವಣ ಒಟುಗಳ ನೆತ್ತಿಯ ಮೇಲೆ ಬಲವಾದ ಪ್ರಹಾರ ಮಾಡಿದ. ಒಟು ಅರ್ಥಾತ್ ಗಣೇಶನ ನೆತ್ತಿ ಪುರಾಣದ ಕಥೆಗಳಿಂದ ಹುಟ್ಟಿಕೊಳ್ಳಲು ಎಂದು ಕಿವಿಯ ಗುರುತಿನಲ್ಲಿ ಅದು ಏನು?
ಅದುವೇ ಭೂಕೈಲಾಸ ಎಂದು ಪ್ರಸಿದ್ಧ ಶೈವಕ್ಷೇತ್ರವಾಗಿದೆ. ಅದೇ ಇಂದಿನ ಗೋಕರ್ಣ. ಇಲ್ಲಿಗೆ ಸರಿಸುಮಾರು ದೂರದಲ್ಲಿ ಉತ್ತರ ದಿಕ್ಕಿನಲ್ಲಿ ಇದೆ. ಮುಂದೆ
ರಾವಣ ಭೂಸ್ಪರ್ಶ ಮಾಡಿ ಮೇಲೇರಿದ ಆತ್ಮಲಿಂಗವನ್ನು ಭೂಮಿಯಿಂದ ಮೇಲಕ್ಕೆ ಕೊಂಡೊಯ್ದ. ಆತ್ಮಲಿಂಗ ಮಹಾಬಲಶಾಲಿಯಾದರೂ ಏನೂ ಮಾಡಲಾರದು. ಅದಕ್ಕೆಂದೇ ಗೋಕರ್ಣದ ಶಿವಲಿಂಗ ಮಹಾಬಲೇಶ್ವರನಾದ. ರಾವಣ ಜೊತೆಯಲ್ಲಿ ತಾನು ತಂದ ಸಂಪುಟವನ್ನು ಕೋಪದಿಂದ ಚೂರು ಚೂರು ಮಾಡಿ ಎಲ್ಲೆಂದರಲ್ಲಿ ಎಸೆದ. 5 ಜಾಗಗಳಲ್ಲಿ ಅವು ಭೂಸ್ಪರ್ಶ ಮಾಡಿದವು. ಆತ್ಮಲಿಂಗದ ಶಕ್ತಿ ಎನ್ನುವಂತೆ ಈ 5 ಪ್ರದೇಶಗಳು ಶಕ್ತಿಯುತವಾದ, ಪ್ರಶಾಂತವಾದ, ಭಕ್ತಿ ಪುರಸ್ಸರವಾದ ಶ್ರೀ ಕ್ಷೇತ್ರ ಎನಿಸಿಕೊಂಡಿವೆ.
ಗೋಕರ್ಣದ ಮಹಾಬಲೇಶ್ವರ, ಧಾರೇಶ್ವರ, ಗುಣವಂತೇಶ್ವರ, ಮುರುಡೇಶ್ವರ, ಸಜ್ಜೇಶ್ವರ ಇವುಗಳೇ ಪಂಚ ಪುಣ್ಯಕ್ಷೇತ್ರಗಳು.
ಆ ರೆಕಾರ್ಡಲ್ಲಿ ಫೋಟೋ ತೆಗಿಬೋದು ಅದ್ರ.
ಪ್ರಿಯ ಯಾತ್ರಿಕರೇ, ಇಲ್ಲಿಗೆ ಭೂಕೈಲಾಸ ಹಾಗೂ ನೋಡಿದಷ್ಟು ನೋಡಬೇಕು ಎನ್ನುವ ಹಾಗೆ ಎಲ್ಲವನ್ನೂ ನೋಡಿದಿರಿ. ಶ್ರೀ ಮುರುಡೇಶ್ವರನ ಅನುಗ್ರಹ ಪಡೆಯಿರಿ.
ಶೀಘ್ರವೇ ಪುನರ್ದರ್ಶನ ಪ್ರಾಪ್ತಿರಸ್ತು.
नमस्कार। इस नील नभ मंदिर में पधारे आप यात्रियों को नमस्कार।
देखिए, इधर गुफाओं जैसी है, उसमें है रंगीन त्रिभुजाकार मूर्तियां। वे बताती हैं आपको बहुत सी बातें। अंग्रेजी में टैबलो कहते हैं ना, उसी तरह।
हर मूर्ति अलग अलग कैलाश की कहानी कहती है। तो अब देखिए लंकेश्वर रावण दशानन के काल में आप आ पहुंचे।
ನೋಡಿ, ಒಳಗಡೆ ಎಲ್ಲ ನೋಡ್ಕೊಂಡು ಇವಾಗ ಆಚೆ ಬರ್ತಾ ಇದ್ದೀನಿ. ಮಾತ್ರ ಒಳಗಡೆ ಎಲ್ಲ ಫುಲ್ಲು ಪ್ಲೇಸ್ ಸೂಪರ್ ಆಗಿದೆ ನೋಡೋಕ್ಕೆ, ಭಾಳ ಖುಷಿ ಆಗುತ್ತೆ ನೋಡೋಕ್ಕೆ. ಇಲ್ಲಿ ನೋಡಿ, ಆಚೆ ಬರ್ತಿದ್ದಂಗೆ ನಮ್ಮ ನಂದಿ ಕಾಣ್ತೈತೆ ನೋಡಿದ್ರ. ಸಂಜೆ ಟೈಮ್ ಬಂದಿರೋದಕ್ಕೆ ಅದಕ್ಕೂ ಒಂದು ಸ್ವಲ್ಪ ಸೂಪರಾಗಿ ಕಾಣ್ತಾ ಇದೆ, ಎಲ್ಲ ಲೈಟ್ ಆಗಿರೋದಕ್ಕಿಂತ. ಅದು ನಂದಿಯಿಂದ ಮುಂದೆ ಗೋಪುರ ನೋಡಿ ಕಾಣ್ತಿದೆ ನೋಡಿದ್ರೆ, ಗೋಪುರ ಕಾಣ್ತಿದೆ ಕ್ಲೀನಾಗಿ ಲೈಟ್ ಹಾಕಿರೋದು. ನನಗಂತೂ ಫೋಟೋ ಶೂಟ್ ಮಾಡೋಕ್ಕೆ ಗಂಟೆ ಗಟ್ಟಲೆ ಆಗೋಯ್ತು, ಫೋಟೋ ಇಟ್ಕೊಳ್ಳೋಕ್ಕೆ ಬರ್ತಿಲ್ಲ, ಅಷ್ಟು ಜನ ರಶ್ ಇಲ್ಲಿ. ಬನ್ನಿ ಮುಂದೆ ಹಂಗೆ ನೋಡ್ತಾ ಹೋಗೋಣ, ಇನ್ನು ಏನೇನು ಸಿಗುತ್ತೆ ಎಲ್ಲ ಫೋಟೋ ಹಿಡ್ಕೊಂಡು ವಿಡಿಯೋ ಮಾಡ್ಕೊಂಡು ಎಲ್ಲ ಕಡೆ ನೋಡ್ಕೊಂಡು ಹೋಗ್ತಾ ಇರೋದೆ ಇವಾಗ. ನೋಡಿ ಬೀಚ್ ನೋಡಿದ್ರ, ಬೀಚಲ್ಲಿ ಅಲ್ಲೇ ಹೆಂಗೆ ಕಾಣ್ತಿದೆ ನೋಡಿ.